ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಟೈಮ್ ಈಗ ಒಂಬತ್ತಲ್ಲ ರೀ. ಈಗ ಬ್ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಇವತ್ತು ಲೇಟ್ ಆಯ್ತು ರೀ ನಾವು, ಯಾಕಂದ್ರೆ ಇವತ್ತು ಸಮನ್ ಸಾಲಿ ಭೀ ಸುಟ್ಟಿದ್ರಿ ಇವತ್ತು. ಅದ್ರ ಸಲೇಕ ಅವನು ಸಾಲಿಗೆ ಹೋಗಂಗಿಲ್ಲ ಅಂತ ಲೇಟ್ ಮಾಡಿನೇ ಇದ್ದೆವು. ಸ್ವಲ್ಪ ಅದ್ರಾಗ ಆರಾಮ್ ಬೇರೆ ಇರಲಿಲ್ಲ ರೀ, ಹಾಂ ಲೇಟ್ ಮಾಡಿನೇ ಇದ್ದೆವು. ಈಗ ಚಾ ಮಾಡಿಡ್ರವ, ಚಹಾ ಕುಡ್ದೀವಿ. ಎಲ್ಲರದು ಚಹಾ ಆಗ್ಯದ, ಎಲ್ಲರದು ಜಳಕ ಅದೆಲ್ಲ ಆಗ್ಯದ. ಒಂದು ಸ್ವಲ್ಪ ರೊಟ್ಟಿ ಮಾಡ್ತೀನಿ ರೀ ಈಗ. ಸ್ವಲ್ಪ ರೊಟ್ಟಿ ಮಾಡಿ ಒಂದು ರೆಸಿಪಿ ಶೇರ್ ಮಾಡ್ಕೊತೀನಿ ರೀ. ನಮ್ಮ ಸಮು ನೋಡ್ರಿ, ಅವನಿಗೂ ಜ್ವರ ಬಂದವ್ರಿ, ಒಂದು ಸ್ವಲ್ಪ ನೆಗಡಿ ಅದಾಗಿರ್ತದ ಅವನಿಗೆ. ಅವ್ವ ಅವ್ವ ಹ್ಞೂ ಸಾಕು ಸಾಕು ಸಾಕು. ಇಲ್ಲಿ ನೋಡ್ರಿ ನಮ್ಮ ಸಮೃದ್ಧಿ ಅವ್ರ ಅಣ್ಣದ ಡ್ರೆಸ್ ಹಾಕೊಂಡ ನಿಂತಾಳ್ರಿ. ಇಲ್ಲಿ ನೋಡ್ರಿ ನಮ್ಮ ಸಮೃದ್ಧಿ ಹಾಯ್ ಮಾಡಕತ್ತಾಳ. ಹಾಯ್ ಮಾಡಮ್ಮ, ಎದ್ದಿಂತು ಹಂಗೆ ಅರ್ಧ ಉಟ್ಕೊಂಡಿದ್ನಿ, ಹಂಗೆ ಅರ್ಧ ಉಟ್ಕೊಂಡಿದ್ದಮ್ಮ.
ಬಂದು ಸಿಗಲ್ ತಂದದ
ಹಾಯ್ ಮಾಡ್ಲತ್ತಿದಿ ಸಮುನ್ ಅಂಗಿ ಉಟ್ಕೊಂಡಿದಿ
ಎಲ್ಲಿ ಯಾರು ತಂದಾರ?
ಶಾಲೆಗೆ ಬಂದು ಬೀರಪ್ಪ.
ನೋಡ್ರಿ. ಅವ್ರ ಅಣ್ಣಂದ ಅಂಗಿ ಹಾಕೊಂಡಾಳ್ರಿ, ಅವ್ರ ಅಣ್ಣನ ಟಿ ಶರ್ಟ್ ಹಾಕೊಲತ್ತಾಳ್ರಿ. ಅದನ್ನೇ ಬಿಡ್ತಾಳ್ರಿ ದಿನ, ಮನೆ ಒಂದು ದಿವ್ಸ ಹಾಕೊಂಡಾಳ್ರಿ. ಅವಾಗ ಹೇಳ್ದ ಅವ್ರ ಅಣ್ಣನ ಟಿ ಶರ್ಟ ಬಿಡ್ತಾಳ್ರಿ ಹಾಕೊಲಕ. ಈಗ ಸಮುಂದ ಟಿ ಶರ್ಟ್ ಹಾಕೊಂಡಾಳ್ರಿ. ಸಮು ಅಂತಂದ್ರೆ ಅವ್ವ ಅಂತಂದ್ರೆ ಒಂದು ಸ್ವಲ್ಪ ಬಿಸಿ ಬಿಸಿ ಅನ್ನ ಮತ್ತು ಸಪ್ಪಂದ ಟಮಟೆ ಸಾಂಬಾರು ಮಾಡ್ಯಾರ್ರಿ ಇವ್ರಿಬ್ರು ಸಲ್ಯಾಕ. ಸಮೂನು ಹುಷಾರಿಲ್ರಿ, ಬಾಯಿ ಖರಾಬ್ ಆಗ್ಬಿಟ್ಟದಲ್ರಿ, ಅದಕ್ಕೆ ಸಪ್ಪಗೆ ಮಾಡ್ಯಾರ್ರಿ. ಊಟ ಮಾಡಕತ್ತ ನೋಡ್ರಿ ನಮ್ಮ ಸಮು ಈಗ. ಹಾಯ್ ಮಾಡು, ಬರ್ರಿ ಊಟ ಮಾಡಮಂತ. ಊಟ ಮಾಡಕರಿ ಅಲ್ಲ. ಹ್ಞೂ ಹಾಂ ಊಟ ಮಾಡ್ಲತ್ತಾರ್ರಿ ಅವ್ರ.
ಸರಿ ಗಂಗಾ ಸರಿ ಕುಂದ್ರು,
ಸಣ್ಣ ಸಮೃದ್ಧಿ ಬಿ ಊಟ ಮಾಡ್ತಾಳ್ರಿ ಈಗ.
ತಾ ಕುಂದ್ರು.
ಹಾಯ್ ಹಾಯ್ ನೋಡ್ರಿ ನಮ್ಮ ಸಮೃದ್ಧಿ ಎಷ್ಟು ಚಂದ ಮಾಡ್ತಾಳ್ರಿ ಹಾಯ್ ಅಂತೇಳಿ.
ಖಾಲಿ ಮಾಡಿ ನನಗೇನು ಮಾಡ್ಲತ್ತಿ?
ಹಾಯ್ ಹಾಯ್, ಸಾಕು ಸಾಕು ಸಾಕು.
ಅಣ್ಣ ನಂಗೆ ಮಾಡ್ದ.
ಹ್ಞೂ ಸಾಕು. ನಾ ರೊಟ್ಟಿ ಮಾಡಿ ಹೋಗ್ಲಿ ಬಂಗಾರಿ. ಹ್ಞೂ ಊಟ ಮಾಡೋಗಿ ನೀ ಬಿ ಅಣ್ಣನ ಕೂಡ ಸಮೂನ್ ಕೂಡ ಊಟ ಮಾಡ.
ಬಾಯ್
ಅಯ್ಯಯ್ಯ ಅಯ್ಯಯ್ಯ ಇನ್ನ ಹಾಯ್ ಮಾಡ್ತಾಳತ್ರಿ ಆಕಿ.
ಬಾ.
ಸಾಕು ಸಾಕು.
ಆ ತಂತಿ ನೋಡಿ ಕಣ್ಣಾಗ
ಈಗ ನೋಡ್ರಿ ನಾನು ಇಲ್ಲಿ ಶೇಂಗಾ ಬೀಜ ತೊಗೊಂಡಿನ್ರಿ ಒಂದು ಸ್ವಲ್ಪ. ನಾನು ಇವತ್ತು ಮಾಡ್ಲಕತ್ತಿದ್ದ ಎರಡು ಚಮಚ ಕಡಲೆ ಹಿಟ್ಟಿನೊಳಗ
ಮಮ್ಮಿ ಏನ್ ಮಾಡ್ಲತ್ತೀರಿ?
ಮಿರ್ಚಿ ಎಣ್ಗಾಯಿ ಮಾಡ್ತೀನಿ. ನೋಡ್ಲತ್ತಿಲ್ರಿ, ಇಷ್ಟು ದೊಡ್ಡ ಮಿರ್ಚಿ ತಿಂದಾರ್ರಿ ಯಜಮಾನ್ರು.
ಮಮ್ಮಿ ಬಜಾ ಬಜಾ ಬಜಾ.
ಇದ್ರದ ಅಲ್ಲಪ್ಪ ಎಣ್ಗಾಯಿ ಪಲ್ಯ ಮಾಡ್ತೀನಿ. ಪಲ್ಯ ಮಿರ್ಚಿ ಎಣ್ಗಾಯಿ ಪಲ್ಯ ಮಾಡ್ತೀನಿ ರೀ. ಬರೀ ಎರಡು ಚಮಚ ಕಡಲೆ ಹಿಟ್ಟಿನಾಗ ಮಿರ್ಚಿ ಎಣ್ಗಾಯಿ ಪಲ್ಯ ರೆಸಿಪಿ ಯಾವ ರೀತಿ ಮಾಡೋದು ಅಂತ ಹೇಳಿ ನೋಡಮಂತ್ರಿ.
ಮಮ್ಮಿ ನೇ ಬಜಾ ಕಾತಿ.
ಈಗ ಮೊದ್ಲು ಒಂದ್ ಸ್ವಲ್ಪ ಶೇಂಗಾ ಬೀಜ ಹುರ್ಕೊಳತ್ತೀನಿ, ಒಂದ್ ನಾಲ್ಕು ಕಾಳ್ರಿ.
ಮಮ್ಮಿ ಮಮ್ಮಿ ಬಜಾ ಬಾತಿ
ಹೋಗಪ್ಪ ಬಜೆ ಅಲ್ಲಪ್ಪ, ಪಲ್ಯ ಮಾಡ್ತೀನಿ.
ಬಜಾ ಪಲ್ಯ
ಬಜದ ಪಲ್ಯ ಅಲ್ಲ, ನೀವು ಮಾಡಿದ್ಮೇಲೆ ನೋಡಕತ್ತಿ. ಈಗ ಹೋಗಿ ಆಟ ಆಡ್ ಹೊರಗೆ, ನೀವು ಹೊರಗೆ ಆಡ್ ಹೋಗಿ ಮೊದಲು.
ಆ ಪಲ್ಯ.
ಎರಡು ಗಂಗಾ ತುಂಬಪ್ಪ ಮನೇನು. ಇವ್ ನೋಡ್ರಿ ಈಗ ಶೇಂಗಾ ಬೀಜ ಒಂದು ಸುಟ್ಟವ್ರಿ, ಇವ್ ತಕೊಂಡ್ಬಿಡ್ತೀನಿ ರೀ. ತಕೊಂಡ ಇದೇ ಹಂಚಿಗೆ ನಾನೀಗ ಏನ್ ಮಾಡ್ತೀನಿ ಅಂದ್ರ ಶೇಂಗಾ ಬೀಜ ಕಲ್ಲಿಗೆ ಹಾಕೊಂಡ್ಬಿಡಮ್ರಿ. ಕುಟ್ಟ ಕಲ್ಲು ಅದ ರೀ, ಕುಟ್ಟ ಕಲ್ಲಿಗೆ ಶೇಂಗಾ ಬೀಜ ಹಾಕೊಂಡ್ಬಿಡಮ್ರಿ. ಶೇಂಗಾ ಬೀಜ ಹಾಕೊಂಡ್ಮೇಲೆ ಇಲ್ಲೇ ನೋಡ್ರಿ ಕಡ್ಲಿ ಹಿಟ್ಟು ಏನ್ ತೊಗೊಂಡಿನಲ್ರಿ, ಈ ಕಡ್ಲಿ ಹಿಟ್ಟ ಏನ್ ಮಾಡ್ಬೇಕಂತಂದ್ರಿ ಒಂದ್ ಸ್ವಲ್ಪ ಈ ಕಡೆ ಬಾ, ಈ ಕಡೆ ಬನ್ನಿ, ಈ ಕಡೆ ಕುಂದ್ರು. ಒಂದ ಎರಡು ಚಮಚದಷ್ಟು ಕಡ್ಲಿ ಹಿಟ್ಟು ತೊಗೊಂಡಿನ್ರಿ ನಾ. ಇದು ಇದನ್ನೀಗ ಹುರಿಬೇಕ್ರಿ. ಯಾವ ರೀತಿ ಹುರಿಬೇಕಂದ್ರಿ ಇದ್ರದ ಒಂದ್ ಸ್ವಲ್ಪ ಘಮ ಘಮ ಅಂತ ಪರಿಮಳ ಬರ್ತದ್ರಿ ಹುರಿದಾಗ. ಆ ರೀತಿ ಪರಿಮಳ ಬಂದ್ರ ಸಾಕ್ರಿ ನೋಡ್ರಿ. ಇದ ಹ್ಮ್ ಇದು ಮಾಡಿದ್ದೆ ಅದ ರೀ ಕಡ್ಲಿ ಹಿಟ್ಟ ಅಂದ್ರ ಏನಂತಾರ್ರಿ, ಜಲ್ಡಿ ಹಿಡ್ದಿಟ್ಟಿದ್ರಿ ನಾನು.
ಮಮ್ಮಿ
ಅದಕ್ಕ ಜಲ್ಡಿ ಬಿಲ್ಡಿಗೆ ಏನು ಹಿಡ್ದಿಲ್ರಿ.
ಮಮ್ಮಿ ಅದಕ್ಕೆ
ಈಗ ಅದು ಮಾಡ್ದೆ ನೋಡ್ರಿ. ಈಗ ಕಲರ್ ಚೇಂಜ್ ಆಯ್ತ್ರಿ ಕಡ್ಲಿ ಹಿಟ್ಟಿಂದ. ಈಗ ಇದನ್ನ ತಕೊಂಡ್ಬಿಡೋಣ. ನಾ ಮಾಡ ನೋಡ್ ಮಗ, ನೀ ಮಾಡದ್ಮೇಲೆ ನನಗೆ ಹೇಳು. ಓಕೆ, ನೋಡಿದ್ರಲ್ರಿ, ಕಡ್ಲಿ ಹಿಟ್ಟು ಈ ರೀತಿ ಹುರಿದಿಟ್ಕೊಂಡಿನ್ರಿ. ಇದಕ್ಕ ಈಗ ನೋಡ್ರಿ, ಇವ ಹುರಿದಿ ಶೇಂಗಾ ಬೀಜ ಏನವಲ್ರಿ, ಇವ ಒಂದು ಸ್ವಲ್ಪ ಜಜ್ತೀನಿ ರೀ. ಜಜ್ಜಿ ಬಿಟ್ಟ ತೊಗೋತೀನಿ ರೀ. ಒಂದು ಸ್ವಲ್ಪ ಸಣ್ಣತ್ನಾಗಿ ಹಿಂಡಿ ಥರ ಕುಟ್ತೀನಿ ರೀ. ನುಣ್ಣಗತ್ನಾಗಿ ಕುಟ್ಟಿನಿ ರೀ. ಈಗ ಇದು ಹಿಂಡಿ. ಈಗ ಇದು ಹಿಂಡಿಗೆ ಏನು ಮಾಡ್ಬೇಕಂತಂದ್ರೆ, ಇದು ಹುರಿದಿದ್ದ ಹಿಟ್ಟದಲ್ರಿ, ಇದು ಕಡ್ಲಿ ಹಿಟ್ಟ. ಈ ಕಡ್ಲಿ ಹಿಟ್ಟನ್ನ ಇದಕ್ಕೆ ಹಾಕೊಂಡ್ಬಿಡಮ್ರಿ. ಇದು ಹುರ್ದಿ ಕಡ್ಲಿ ಹಿಟ್ಟು. ಕಡ್ಲಿ ಹಿಟ್ಟು ಹಾಕಿ ಒಂದು ಸ್ವಲ್ಪ ಜಜ್ಜಮ್ರಿ. ಅಂದ್ರೆ ಶೇಂಗಾ ಬೀಜ ಅದು ಎರಡು ಮಿಕ್ಸ್ ಆಗ್ತಾವ ಚಂದ. ಎಸ್ ಎಸ್ ಮುಕ್ಕಲ್ ಬಂಡ್ಲ ಟೊಮೆಟೊ ಕಾಯಿ ತಂಬು ಹೌದಪ್ಪ.
ಟಮಾಟೆ ಹೋಯ್ತು
ಅಲ್ಲಿ ತಂದು
ಅಲ್ಲಿ ತೆಗೆದಿಟ್ಟು ಅಂಗಡಿ ಅಂತ ಅಲ್ಲಿ ತೆಗಿತೀನಿ ಅಲ್ಲಿ ಗ್ಯಾಸಿನ ಮುಂದೆ ಅಂತ
ತಮ್ ಜಲ್ದಿ ತಂಬು ಪಡಕನೆ. ಫ್ರೆಂಡ್ಸ್, ಇವು ನೋಡ್ರಿ ಸೆಮಿ ಮೈಸೂರು ಸಿಲ್ಕ್ ಸೀರೆ ರೀ. ನಿಮ್ಗೆ ಏನಾದರೂ ಬೇಕು ಅಂತಂದ್ರೆ ವಾಟ್ಸಪ್ ಮೆಸೇಜ್, ವಾಟ್ಸಪ್ ಕಾಲ್ ಮಾಡಿರಿ. ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ಕೋದಲ್ರಿ, ಈ ನಂಬರ್ಗೆ ಸ್ಕ್ರೀನ್ ಶಾಟ್ ಹೊಡೆದ ವಾಟ್ಸಪ್ ಮಾಡಿರಿ, ನಾವೇ ರಿಪ್ಲೈ ಮಾಡ್ತೇವೆ ರೀ. ನಿಮ್ಗೆ ಯಾವ ಸೀರೆ ಬೇಕು ನೋಡ್ರಿ, ಸ್ಕ್ರೀನ್ ಶಾಟ್ ಹೊಡೆದ ವಾಟ್ಸಪ್ ಮಾಡಿರಿ.
ಬಂದ್ರವ
ಹುರಿದ್ರೆ ಏನಾಗ್ತದೆ ರೀ, ಹಿಟ್ಟಿಂದ ಹಸಿ ವಾಸನೆ ಹೋಗಿರ್ತದೆ ರೀ. ಅದಕ್ಕೆ ಹುರಿಬೇಕ್ರಿ ಕಡ್ಲಿ ಹಿಟ್ಟನ್ನು, ಮತ್ತು ಟೇಸ್ಟ್ನು ಬಿಡಿಸ್ತದೆ ರೀ. ಈಗ ನೋಡ್ರಿ, ಇಲ್ಲೊಂದಾಗಿ ಎರಡು ಟೊಮೆಟೊ ಹಣ್ಣ ಕಟ್ ಮಾಡಿಟ್ಟಿದ್ದೇವ್ರಿ. ಅವು ಟೊಮೆಟೊ ಹಣ್ಣು ಇದ್ರಾಗ ಹಾಕ್ಲತ್ತೀನಿ ರೀ. ಹಾಕಿ ಇದ್ದ ಜಜ್ಬೇಕ್ರಿ. ಈಗ
ಅದು ತೂಗೆ
ಟೊಮೆಟೊ ಹಣ್ಣ, ಶೇಂಗಾ ಹಿಂಡಿ ಮತ್ತು ಕಡ್ಲಿ ಹಿಟ್ಟು ಮೂರು ಈ ರೀತಿ ಸಣ್ಣತ್ತಾಗಿ ಕುಟ್ಬೇಕ್ರಿ.
ತೂಗೆ ತೂಗು
ಈಗ ಟೊಮೆಟೊ ಹಣ್ಣು ಸಣ್ಣ ಆಗ್ಬೇಕ್ರಿ.
ತೂಗೆ.
ಸುಮ್ಮಕು
ಮತ್ತೀಗ ಇದಕ್ಕೆ ನೋಡ್ರಿ, ಇದಕ್ಕೆ ಏನೇನು ಹಾಕೋತೀನಿ ಅಂತೇಳಿ ಅಲ್ಲಿ ಇಟ್ಟಿನಿ ಮೊದ್ಲ ಹಿಟ್ಟ. ಈಗ ಒಂದು ಅರ್ಧ ಚಮಚ ಅರ್ಶಿನ ಪುಡಿ ರೀ, ರುಚಿಗೆ ತಕ್ಕಷ್ಟು ಉಪ್ಪು, ಏಮು ಸರಿ ಒಂದು ಚಮಚ ಆಗುವಷ್ಟ ಖಾರದ ಪುಡಿ, ಏಮೋ
ಏ ಅವ ಅಲ್ಲಿ ಮೇಲೆ
ಚಲ್ ತುಪ್ಪದು ಡಕ್ಕನ ಇಲ್ಲದಕ್ಕೆ.
ಅಲ್ಲಿ ಮನೆ ಇಟ್ಟು.
ಮತ್ತೀಗ ರೊಟ್ಟಿ ಮಾಡಿ ಅದು ಬಂಡಿನ ಅಲ್ಲೇ ಇಟ್ಟೀನಿ, ಪಲ್ಯ ಮಾಡಕತ್ತೀನಿ. ಅರ್ಧ ಚಮಚ ಗರಂ ಮಸಾಲ ಪುಡಿ, ಸಾಂಬಾರ್ ಮಸಾಲ ಪುಡಿ,
ಅನ್ನಿಲ್ಲ ನಿಂಗ.
ಧನಿಯಾ ಪುಡಿ ಅರ್ಧ ಚಮಚ, ಚಕ್ಕಿ ಲವಂಗ, ಮೆಣಸು, ಸಾಜಿರ್ಗಿ ಅದ್ರದ್ದೊಂದು ಸ್ವಲ್ಪ ಪೆಪ್ಪರ್ ಪೌಡ್ರ್ ಸ್ವಲ್ಪ, ಇದಿಷ್ಟು ಮಸಾಲೆ ಹಾಕೊಂಡು ನೋಡ್ರಿ ನಾನು. ಯಾಕಂದ್ರೆ ಎಣ್ಗಾಯಿ ಅಲ್ರಿ, ಅದಕ್ಕೆ ಒಂದು ಸ್ವಲ್ಪ ಮಸಾಲೆ ಇದ್ರೆ ಟೇಸ್ಟ್ ಆಗಿರ್ತದೆ.
ಇಷ್ಟು ಮಸಾಲೆ ಹಾಕಿ ಈಗ ಚಂದ ಕುಟ್ಟಬೇಕ್ರಿ ಈಗ. ಯಾಕಂದ್ರೆ ನಾವು ಮಾಡಕತ್ತಿದ್ದು ಎಣ್ಗಾಯಿಗಲ್ರಿ, ಎಣ್ಗಾಯಿ ಮಸಾಲೆ ಯಾವ ರೀತಿ ಬೇಕು ನೋಡ್ರಿ ಆ ರೀತಿ ರೆಡಿ ಮಾಡಿ ತಗೋತೀನಿ ರೀ.
ತಂಗಿ ತಂಗಿ ಬಿಡ್ತ ಕಾಲ. ಏಯ್
ಈಗ ನೋಡ್ರಿ ಇದು ಎಷ್ಟು ಚಂದ ರೆಡಿ ಐತ್ರಿ.
ಮಮ್ಮಿ ಹಾಕತ್ತೀನಿ.
ನಿಮ್ಮ ಮಕ್ಕೊಂಡ್ರೆ ನಾನು ಸುಂದಾಪುರ ಬಿಟ್ಟು ಹೋಗ್ತೀನಿ ಈಗ. ಆಯ್ತು ಪಲ್ಯ ಮಾಡಿ ನಾ ಹೋಗ್ತೀನಿ ಈಗ. ನಿಮ್ಮ ಮಕ್ಕೊಂಡ್ಬಿಡ್ತೀನಿ, ನಾ ಹೋಗ್ತೀನಿ.
ಮಮ್ಮಿ
ಆ ಕೈ ತಗೊಂಬ ಹೊರ ಸೀದಾ ಮಕ್ಕೋ.
ಈಗ ನೋಡ್ರಿ ಇದ ಹಿಂಡಿ ಅಂತ್ರ ರೆಡಿ ಐತ್ರಿ. ಇದ ಒಂದು ಪ್ಲೇಟಿಗೆ ತಕೊಂಡ್ಬಿಡ್ತೀನಿ ರೀ. ಇದಕ್ಕೆ ಒಂದು ಸ್ವಲ್ಪ ನೀರು ಬೇಕಂತ ಅನ್ಸಿದ್ರೆ ಸ್ವಲ್ಪ ನೀರನ್ನ ಹಾಕೊಂಬೋದು, ಇಲ್ಲಕಂತಂದ್ರೆ ಹಿಂಗೇನು
ತೆರಿಬೇಡವ ತೆರಿಬೇಡ. ಆ ದಕ್ಕನ್ ತೆರಿತಾನೆ.
ಎಣ್ಣೆಗಾಯಿ ತುಂಬೋದ್ರಿ ನೋಡ್ರಿ. ತಮ್ಮ ಒಂದ್ ಸರಿಗೆ ತಂಪ ನೀರು ತೊಲಕ್
ಚಲ್ ತಾವ್ ಚಲ್ ಚ
ಮಸಾಲೆದ ಚೆಲ್ಲಂಗ ನಂಗೆ ನೀರು ಹಾಕೋದ್ ಬೇಕಲ್ರಿ. ನಾನು ಹಾಕಿರೋ ಟೊಮೆಟೊಕನ ಕರೆಕ್ಟಾಗಿ ರೆಡಿ ನೋಡ್ರಿ ಇದು ಹಿಂಡಿ ಅಂತ. ಈಗ ಹಿಂಡಿ ಅಂತೂ ರೆಡಿ ಮಾಡ್ಕೊಂಡಿವಲ್ರಿ. ಈಗ ಮೆಣಸಿನ್ಕಾಯಿ ಕಟ್ ಮಾಡ್ಕೊಳಮ್ರಿ ಯಾವ ರೀತಿ ಅಂತ ಹೇಳಿ, ಯಾಕಂದ್ರೆ ಎಣ್ಣಿಗೆ ಅಲ್ರಿ, ಅದಕ್ಕೆ ಕಟ್ ಮಾಡ್ಕೊಂಡ್ರಿ. ಈಗ ಇದಕ್ಕೆ ಒಂದ್ ಸ್ವಲ್ಪ ನೀರ್ ಹಾಕಿ ಮೆಣಸಿನ್ಕಾಯಿನೆಲ್ಲ ತೊಳ್ಕೊಂಡ್ಬಿಡ್ತೀನಿ ರೀ ನಾ ಈಗ.
ಮಸಾಲೆ ತೆರ್ದ ನೋಡ್.
ಸಮೋ ಬಿಡು ಮುಚ್ಚು, ನೀವು ಹೋಗು ಆಟ ಆಡ್ಬಾ ಹೊರಗ, ಹೊಲಕ್ಕೆ ಹೋಗ್ ನಾನಿ ಅಡಿಗೆ ಆಗೋಣ ಪಟ್ನ. ನೀ ಹೋಗಲ್ ಪಟ್ನ ಹೊರಗೆ ಹೋಗು, ಹೋಗು ಹೊರಸಿ ಮೇಲೆ ಮಕ್ಕ ಹೋಗು, ಹೋಗು
ಅಲ್ಲಿ ಮಕ್ಕೋ, ಕಲ್ ಮಂಚದ ಮಕ್ಕೋ ಮಕ್ಕೋ.
ಹಾಸ್ಕೊಂಡೆ.
ಹಾಸ್ಕೊ ಹೋಗಲ್ಲೇ ಒಂದು.
ಮಮ್ಮಿ ಪೂರ ಸೂಪರ್ ಅದ.
ನೀ ಕ ನೀ ಆ ಕಡೆ ಬಾ ಆ ಕಡೆ. ಹ್ಞೂ ಸೂಪರ್ ಮಾಡ್ತೀನಿ ನಾ, ಮಾಡಿದ್ಮೇಲೆ ಉಣಕತ್ ಹೋಗು.
ಮಮ್ಮಿ ಸೂಪರ್ ಅದ.
ಈಗಿವ ಎಣ್ಣೆ ಬದ್ನಿಗೆ ಕಾಯಿ ನೋಡ್ರಿ, ಮೆಣಸಿನ್ಕಾಯಿ ತುಂಬೆಲ್ಲ ಕಟ್ ಮಾಡಿದ್ಮೇಲೆ ಒಂದ್ ಸ್ವಲ್ಪ ಚಾಕುಲಿಂದ ಕಟ್ ಮಾಡಕತ್ತೀನಿ ನಾ ಈಗ. ಈ ರೀತಿ ಈ ರೀತಿ ಕಟ್ ಮಾಡ್ಕೊಂಡೇನ್ರಿ.
ಮಮ್ಮಿ ಕೋಳಿ
ಈಗ ಹಿಂಗೆ ಹಾಸು ಚಂದ ಹೊಸ ಪಲ್ಯ.
ಯಾಕಂದ್ರೆ ಹಿಂಡಿ ತುಂಬ್ಲಕ್ ಬೇಕಲ್ರಿ, ಅದಕ್ಕೆ ಈ ರೀತಿ ಕಟ್ ಮಾಡತ್ತೀನಿ.
ಈಗ ಈಗ ಸಾರು ನೀನು ಕೊಡ್ತೈತಿ.
ಇವತ್ತ ಫಸ್ಟ್ ಟೈಮ್ ರೀ ನಾ ಚಾಕುಲಿಂದ ಕಟ್ ಮಾಡಕತ್ತಿದ್ದ.
ಸಣ್ಣ ಐತೆ ತಂದಿಲ್ಲ ಅದ.
ಈಗ ಹಾಕಿಲ್ಲ ಈಗ ಬಾ ಹಾಸಿನ ಬಾ. ಈಗ ಅಚ್ಚಮ್ಮೆ ತಾಳ ಮಾಡ್ಕೊ ಮ್ಯಾಗ ಹೋಗಿ
ಇದ ಹಿಂಡಿ ಬಿಡ್ಲಾರ್ದಂಗ ಕಟ್ ಮಾಡ್ಬೇಕ್ರಿ.
ಮಕ್ಕೋ. ಅಲ್ಲಿ ಬೇಡ, ಇಲ್ಲೇ ಮಕ್ಕೋ. ಅಲ್ಲಿ ಬೇಡ.
ನಾನು
ಈಗ ನೋಡ್ರಿ ಇವಾಗ ಕಟ್ ಮಾಡಿನಲ್ರಿ, ಇದ್ರೊಳಗ ನಾನು ಇದ ಮಸಾಲೆ ರೆಡಿ ಮಾಡಿವಲ್ರಿ.
ಏ ಕೊಡ ಏ ತಗೋ ಸಮೃದ್ಧಿ
ಈ ಮಸಾಲೆ ಅದಲ್ರಿ, ಇದ್ರಾಗ ತುಂಬೇಕ್ರಿ ಎಣ್ಗಾಯಿ. ನೀವು ಹೋಗಪ್ಪ ಆ ಕಡೆ, ನೀವು ಹೋರಿ ಪಟ್ ಪಟ್, ನೀವು ಹೋರಿ
ಇಲ್ಲ.
ಆ ಕೊಡ.
ಪಟ್ ಪಟ್, ನಾ ಸುಂದರ್ಪುರ್ಲಿಗೆ ಹೋಗಮಂತ ಬಡ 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 ಅಡ್ಗೆ ಮಾಡ್ತೀನಿ ನಾ.
ಏ ಉಳಿಸ್ತಾರೆ ಕೊಡ ಈಗ.
ಈಗ ನೋಡ್ರಿ ಇದೆಲ್ಲ ಮಸಾಲೆ ರೆಡಿ ಮಾಡಿವಲ್ರಿ, ಎಲ್ಲ ಮೆಣಸಿನ್ಕಾಯಿಗೂ ಇದೇ ರೀತಿ ನೋಡ್ರಿ ಇದು ಹಿಂಡಿ ತುಂಬ್ಲತ್ತೀನ್ರಿ. ಯಾಕಂದ್ರೆ ಎಣ್ಗಾಯಿ ಅಂತಂದ್ರ ಈ ರೀತಿನ ತುಂಬೇಕ್ರಿ.
ಈಗ ಬರ
ಹಿಂಡಿ ಅಂತಂದ್ರ
ಹ್ಞೂ ಮಮ್ಮಿ ಬಾಜೆ ಬಾಳುತ್ತೀನಿ.
ಬಜೆ ಅಲ್ಲ, ನೀನ ಹುಚ್ಚ ಪಲ್ಯ ಮಾಡ್ಕತ್ತೀನಿ.
ಇಲ್ಲ, ಬಾಜಾನ ಬಲತಿ ಕೋತಿ.
ಅವ್ರು ಬಜೆ ಮಾಡತ್ತಾರಲ್ಲ ಹೇಳ್ತಾನ. ಆಯ್ ಹಾಂ
ಇಲ್ಲ ನಿನ್ನ ಕೋತಿ,
ಬಾಜಾನ ಬಲತಿ ಕೋತಿ.
ನಿನ್ನ ಹುಚ್ಚ ಕೋತಿ.
ನಿನ್ನ ಊಸಿ ಕೋತಿ.
ಕುಡಿದ ಕೈಗೆತ್ತ
ಸರಿ
ಬಾಜಾನ ಬಲತಿ ಕೋತಿ.
ಇಲ್ಲ. ಈಗ ಇದೇ ರೀತಿ ಎಲ್ಲ ಮಿರ್ಚಿಗೂ ಮಸಾಲಿನ ತುಂಬಿ ತಗೊಂತೀನಿ ನಾನು.
ಈಗ ಒಗಟ್ ಹಾಕಬಾರ್ದು.
ಶೇಂಗಾ ಜಾಸ್ತಿ ಉಪಯೋಗಿಸ್ಲಾರ್ದ ಎರಡು ಚಮಚ ಕಡಲೆ ಹಿಟ್ಟು ಹಾಕಿದ್ರೆ ಸಾಕ್ರಿ. ಮಸಾಲೆ ಎಣ್ಗಾಯಿ ನೋಡ್ರಿ ಹೆಂಗೆ ರೆಡಿ ಮಾಡ್ಬೋದು ಅಂತ ಹೇಳಿ. ಮತ್ತು ಹಿಟ್ಟ ಒಂದು ಸ್ವಲ್ಪ ಹುರ್ದ ಹಾಕ್ರಿ, ಯಾಕಂತಂದ್ರ ಹಿಟ್ಟ ಹಸಿ ವಾಸನೆ ಇರಬಾರ್ದು ಅಂತೇಳಿ ಹುರಿಯದ್ರಿ. ಇಲ್ಲಿಕಂತಂದ್ರೂ ಏನು ಪರವಾಗಿಲ್ರಿ, ಹಿಟ್ಟು ಹುರ್ಲಿಕ್ಕೂ ಏನು ನಡೀತದ್ರಿ, ಯಾಕಂತಂದ್ರ ಕುದೀತದ್ರಿ ಇದು ಎಣ್ಣೆ ಒಳಗ, ಹಂಗಾಗಿ ಏನು ಹುರ್ಲಿಕ್ಕೂ ಬಿ ನಡೀತದ್ರಿ. ನಾನು ಟೇಸ್ಟು ಚಂದ.
ಕಾಲ್ ಏನಿದ್ದ ಕೂಡ ಕಾಲ್ ಮೇಲೆ ಇಟ್ಟ.
ಏ ಅಲ್ಲೇ ಮೇಲೆ ಇದ್ರ ಅದೇ ಕೊಡು, ಅಲ್ಲಿ ಬಿದ್ದು ನೋಡಿ ಚಕಾಯ ಸೌಕ್ ಅದೇ ಕಲ್ಲಿಗೆ ಕಲ್ಲಿಗೆ ತಿಲಾಗ ಕಲ್ಲಿಗೆ.
ಏ ಕಿಲ್ಲದ ಏಯ್ ಅದು ಹಾಲಕ್ಕಿದೆಯಲ್ಲ ಬಿಡ್ತು.
ತಗೋ ನಿನ್ನಂಗಿ.
ಈಗ ಎಣ್ಣೆ ಹಾಕಿ ನೋಡ್ರಿ ಎಣ್ಗಾಯಿ ಪಲ್ಯ ಮಾಡ್ಲಕ್ಕ. ಯಾಕಂದ್ರೆ ಕಡಾಯಿ ಅಂತೂ ಬಿಸಿ ಆಗ್ಯದ್ರಿ. ಈಗ ಇದಕ್ಕೆ ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡು ಇಟ್ಕೊಂಡೇನ್ರಿ ಸಣ್ಣತ್ತಾಗಿ, ಅಂದ್ರೆ ಉದ್ದುದ್ದು ಕಟ್ ಮಾಡೇನ್ರಿ. ಈಗ
ಅಲ್ಲಿಗ ಈಗ
ಇದಕ್ಕೆ ಉಳ್ಳಾಗಡ್ಡಿ ಹಾಕೊಲತ್ತಿ ನೋಡ್ರಿ. ಜೀರಿಗೆ ಸಾಸಿವೆ ಎಲ್ಲ ಏನು ಹಾಕಲ್ರಿ.
ಇವತ್ತೀಯ
ಅಮ್ಮು ಸರಿ ಅಮ್ಮು,
ಇವತ್ತೀಯ.
ಸ್ವಲ್ಪ ಫ್ರೈ ಆಗ್ಬೇಕ್ರಿ ಇವು. ಒಂದು ಎರಡು ಎಲೆ ಕರಿಬೇವು ಹಾಕಿನ್ರಿ. ಈಗ ಉಳ್ಳಾಗಡ್ಡಿ ಅದೆಲ್ಲ ಚಂದ ಫ್ರೈ ಆಗ್ಯಾವ ನೋಡ್ರಿ. ಈಗ ನಾವು ಮಸಾಲೆ ತುಂಬಿಟ್ಟಿದ್ದೆ ಮಿರ್ಚಿ ಏನವಲ್ರಿ, ಇವು ಮಿರ್ಚಿ ಹಾಕೊಳಮ್ರಿ. ಇದಕ್ಕೆ ಅವು ಭೀ ಎಣ್ಣೆ ಒಳಗೆ ಫ್ರೈ ಆಗ್ಬೇಕ್ರಿ.
ಬಾ ಈ ಕಡೆ ಬೂತ್ ಬಾ ಬರ್ರೆ.
ನೀರದೇನು ಹಾಕೋದು ಬ್ಯಾಡ್ರಿ. ನಾ ಸ್ವಲ್ಪ ತಿರುಗಿ ತಿರುಗಿ ಎಣ್ಣೆಗ ಫ್ರೈ ಮಾಡ್ಕೊಳಮ್ರಿ.
ಏ ಹಾಗಡೆ ಹಾಕಬೇಡಿ.
ಇಷ್ಟ ಫ್ರೈ ಮಾಡ್ಕೊಂಡು ನೋಡ್ರಿ. ಈಗ ಚಂದ ಎಣ್ಣೆ ಒಳಗೆ ಎಣ್ಣೆ ಫ್ರೈ ಆಗ್ಬೇಕ್ರಿ. ಯಾಕಂದ್ರೆ ಎಣ್ಣೆಗಾಯಿ ಅಂತಂದ್ಮೇಲೆ ಎಣ್ಣೆಗ ಫ್ರೈ ಆಗ್ಬೇಕ್ರಿ ಅವು ಸ್ವಲ್ಪ. ನಾನು ಎಣ್ಣೆ ಭೀ ಜಾಸ್ತಿ ಯೂಸ್ ಮಾಡೀನಿ ರೀ, ಇವತ್ತು ಶೇಂಗಾ ಬೀಜನೇ ಯೂಸ್ ಮಾಡಲಿಲ್ಲ. ಈಗ ನಾನು ಎಣ್ಣೆನೂ ಭೀ ಕಡಿಮೆನೇ ಎಣ್ಣೆ ಹಾಕಿ ನೋಡ್ರಿ, ಆದ್ರೆ ಅದ್ರೊಳಗೆ ಫ್ರೈ ಮಾಡ್ಕೊಳ್ಳೋದು. ಫ್ರೈ ಮಾಡ್ಕೊಂಡ್ರೆ ಈ ಮೆಣಸಿನ್ಕಾಯಿದ್ನ ಹಸಿ ವಾಸನೆ ಎಲ್ಲ ಹೋಗ್ಬಿಡ್ತ್ರಿ ಫ್ರೈ ಆಗ್ಬೇಕಾದ್ರೆ ಎಣ್ಣೆ ಒಳಗೆ. ನೋಡ್ಕೊಬೋದು ಕಲರ ಚೇಂಜ್ ಆದವು ನೋಡ್ರಿ ಇದು ಮೆಣಸಿನ್ಕಾಯಿದೆಲ್ಲ. ಈಗ ನೋಡ್ರಿ ಇಲ್ಲೇ ಮೆಣಸಿನ್ಕಾಯಿ ಎಲ್ಲ ಫ್ರೈ ಆಗ್ಯಾವ್ರಿ.
ಗಾಡಿ ಬೋಲಿ ತೆಗಿತಾನ.
ಈಗ ನೋಡ್ರಿ ಎಷ್ಟು ಚಂದ ಫ್ರೈ ಆಗ್ಯಾವ ಅಂತ ಹೇಳ್ರಿ. ಎಣ್ಣೆ ಒಳಗೆ ಕಾಣಿಸ್ತಾವ್ರಿ ಅವು ಫ್ರೈ ಆಗಿದ್ದ. ಆ ರೀತಿ ಫ್ರೈ ಆದ್ಮೇಲೆ ಈಗ ನಾನು ಒಂದು ಸ್ವಲ್ಪ ಅದು ಏನು ಮಸಾಲೆ ತುಂಬಿದ ಹಿಂಡಿ ಇತ್ತಲ್ರಿ, ಅದು ಅಂದ್ರೆ ಎಲ್ಲ ಮಸಾಲೆ ರೆಡಿ ಮಾಡಿದ್ರಿ. ಅವು ಮಿರ್ಚಿ ಒಳಗೆ ತುಂಬಿದ ಇನ್ನೊಂದು ಅಷ್ಟು ಉಳ್ದಿತ್ರಿ. ಅದನ್ನು ನಾನು ನೀರಿನೊಳಗೆ ಕಲ್ಸ್ಕೊಲ್ಕತ್ತೀನಿ ನೋಡ್ರಿ ಒಂದು ಸ್ವಲ್ಪ. ನೋಡ್ರಿ ಈ ರೀತಿ ನೀರಿನಾಗ ಕಲ್ಸ್ಕೋಬೇಕ್ರಿ ಸ್ವಲ್ಪ, ಯಾಕಂದ್ರೆ ಕಡ್ಲಿ ಹಿಟ್ಟು ಹಾಕಿರ್ತೇವಲ್ರಿ ಗಂಟಾಗಿರ್ತದೆ ರೀ, ಅದಕ್ಕೆ ಒಂದು ಸ್ವಲ್ಪ ಕಲಸ್ಬೇಕ್ರಿ. ಕೈಲಿಂದ ಕಲ್ಸೀನ್ರಿ. ಈಗ ಕಲಸಿ ಈಗ ಇದಕ್ಕೆ ಹಾಕೊಲತ್ತೀನಿ ನೋಡ್ರಿ. ಮಿರ್ಚಿ ಎಲ್ಲ ಫ್ರೈ ಆದ್ಮೇಲೆ ಇದನ್ನ ಹಾಕೊಂಡಿನ್ರಿ. ಈಗ ನೀರು ಎಷ್ಟು ಬೇಕು ನೋಡ್ರಿ ನೋಡ್ಕೊಂಡ ನೀರನ್ನ ಹಾಕ್ಬೇಕ್ರಿ. ಒಂದು ಸ್ವಲ್ಪ ತಿರುಕೊಂತಿರ್ಬೇಕ್ರಿ, ಯಾಕಂದ್ರೆ ತಳ ಜಲ್ದಿ ಹೊತ್ತದ್ರಿ ಒಂದ್ ಜರ. ಯಾಕಂದ್ರೆ ಕಡ್ಲಿ ಹಿಟ್ಟು ಹಾಕಿರ್ತೇವಲ್ರಿ, ಅದಕ್ಕೆ ಪಲ್ಯ ಅಂತಾರೆ ನೀವು ನೋಡಂಗೆ ಇಲ್ರಿ. ಒಂದು ಸರ್ತಿ ಮಾಡಿದ್ರೆ ಮತ್ತೆ ಮತ್ತೆ ಅದೇ ಮಾಡ್ತೀರಿ ನೀವು ರೀ, ಅಷ್ಟು ರುಚಿಯಾಗಿ ಬರ್ತದೆ ರೀ ಕಡ್ಲಿ ಹಿಟ್ಟು ಹಾಕಿದ್ರು ಭೀ. ಒಂದು ಸಾರಿ ಟ್ರೈ ಮಾಡಿ ನೋಡ್ರಿ, ನಿಮ್ಗೆ ಗೊತ್ತಾಗ್ತದೆ ರೀ ಹೆಂಗೆ ಬ ಆಗ್ತದೆ ಪಲ್ಯ ಅಂತ ಹೇಳ್ರಿ.
ಕೈ ಕಸ್ದ ಕೈ ಕಸ್ದಾಗ್ಯದ ಕೈ ಕಸ್ದ ಬುಳ್ಗಿಟ್ಟು
ಈಗ ಕುದಿಲಿಕ್ಕೆ ಬಿಡಮ್ರಿ. ಈಗ
ಕೈ ಕಚ್ದ ಹೋ.
ಈಗ ಪಲ್ಯ ಕುದ್ದದೇನಿಲ್ಲ ಅಂತ ಹೇಳಿ ನೋಡಮ್ರಿ. ನೋಡ್ರಿ ಕುದಿಲಿಕತ್ತದ ಪಲ್ಯ ಅಂತರ ಮಸ್ತ್ನಾಗಿ. ಈಗ ಎಲ್ಲ ಕಡೆಗೆ ಎಣ್ಣೆ ಬಿಟ್ಟದ ನೋಡ್ರಿ ಸೈಡಿಗೆಲ್ಲ. ನೋಡ್ರಿ, ಬರೀ ಎರಡೇ ಎರಡು ಚಮಚ ಕಡ್ಲಿ ಹಿಟ್ಟಿನಾಗ ಮಸಾಲ ಮಿರ್ಚಿ ಎಣ್ಗಾಯಿ ಪಲ್ಯ ಮಾಡೀನಿ ನಾನು. ನೀವು ಕೂಡ ಈ ರೀತಿ ಬರೀ ಎರಡು ಚಮಚ ಕಡ್ಲಿ ಹಿಟ್ಟು ಉಪಯೋಗಿಸಿ ಮಸಾಲ ಮಿರ್ಚಿ ಎಣ್ಗಾಯಿನ ಒಂದು ಸರ್ತಿ ಟ್ರೈ ಮಾಡಿ ನೋಡ್ರಿ. ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತದೆ ರೀ. ಚಪಾತಿ ಇರಲಿ, ರೊಟ್ಟಿ ಇರಲಿ, ಅನ್ನ ಇರಲಿ, ಪೂರಿ ಇರಲಿ, ಎಲ್ಲದಕ್ಕೂ ಸೂಪರ್ ಕಾಂಬಿನೇಷನ್ ರೀ. ಅಷ್ಟೊಂದು ಮಸ್ತಾಗಿ ಬಂದ್ರಿ ಇದು. ಕಡ್ಲಿ ಹಿಟ್ಟು ಹಚ್ಚಿ ಮಾಡೀವಿ ಅಂತ ಹೇಳಿನೇ ಅನ್ಸಂಗಿಲ್ಲ ರೀ ಇದು. ಯಾಕಂತಂದ್ರೆ ನೋಡಿದ್ರೆ ಗೊತ್ತಾಗ್ತಿರ್ಬೋದು ನಿಮ್ಗೆ ಇದು ಕಡ್ಲಿ ಹಿಟ್ಟು ಹಚ್ಚಿ ಅಂದ್ರೆ ನಾನು ಬರೀ ಎರಡು ಚಮಚ ಕಡ್ಲಿ ಹಿಟ್ಟು ಉಪಯೋಗಿಸಿ ಈ ರೀತಿ ಎಣ್ಗಾಯಿ ಪಲ್ಯ ಮಾಡೀನಿ ರೀ. ನೀವು ಕೂಡ ಕಡ್ಲಿ ಹಿಟ್ಟನ್ನ ಉಪಯೋಗಿಸಿ ಎರಡು ಚಮಚ ಕಡ್ಲಿ ಹಿಟ್ಟಿದ್ರೆ ಸಾಕ್ರಿ, ಮನೆ ಮಂದಿಗೆ ಮಸಾಲ ಮಿರ್ಚಿ ಎಣ್ಗಾಯಿ ಪಲ್ಯನ ಮಾಡಿ ಕೊಡ್ಬೋದು ರೀ. ಅಷ್ಟು ಸೂಪರಾಗಿ ಬರ್ತದೆ ರೀ ಟೇಸ್ಟ್ ಅಂತ. ನೀವು ಮಾಡಿ ನೋಡಿದ್ರಿ ಅಂತಂದ್ರೆ ನಿಮಗೆ ಗೊತ್ತಾಗ್ತದೆ ರೀ. ಯಾಕಂದ್ರೆ ಒಂದು ಸರ್ತಿ ಮಾಡಿ ನೋಡ್ರಿ, ಭಾಳ ಅಂದ್ರೆ ಭಾಳ ಮಸ್ತ್ ಇರ್ತದೆ ರೀ ಇದ್ರ ಟೇಸ್ಟ್ ಅಂತೂ. ನಿಂದ್ರಿ ಚಾಲ್ತದ ಅದೇನು ಹುಗ್ಗಿದೆ ದೇವ್ರ ಗುಡಿ ಪ್ರಸಾದ ಅದ. ಅತ್ತ ಸರಿ ಸಮುನಿ ಅವು ಇದು ಬೂಟ್ ತೆಗೆದು ಬಾ, ಹೋಗು ಉಣಕತ್ತಿ ಪ್ರಸಾದ ಹೋಗಿ ಪಟ್ನೆ ಹೋಗು, ಕೈ ತಕೊಂಡು ಬೂಟ್ ತೆಗೆದು ಬಾ.
ಅವು ಕಾಲನ್ ತೆಗ್ದ ದೇವ್ರದ ಅವು ಅವು ತೆಗೆದು ಕೈ ತಕೋ.
ಹ್ಞೂ ಹುಗ್ಗಿದ
ಏನು ಚಂದ ಮಾಡ್ರಿ ತಾಯಿ ದೇವ್ರಿಗೆ.
ಖಾಂಡ್ ಮಾಡ್ರಿ ಇಲ್ಲಿ.
ಹಿಂಗೆ ಹಾಕ್ರಿ.
ಹ್ಞೂ ನೋಡ್ರಿ, ದೇವ್ರ ಪ್ರಸಾದ ಬಂದದ ಇವತ್ತು, ಖಾಂಡ್ ಅದ ಕಾಣಿಸ್ತದ್ರಿ. ಅದಕ್ಕೆ ಯಜಮಾನ್ರು ಹುಗ್ಗಿ ತೊಗೊಂಬಂದಾರ್ರಿ, ಜಮ್ಗಿ ಹೋಗಿದ್ರಿ, ಅಲ್ಲಿಂದ ತಂದಾರ ನೋಡ್ರಿ. ಈಗ ಊಟ ಮಾಡ್ತೇವ್ರಿ ಎಲ್ಲರೂ.
ತನ್ನದಿರು ಹೋಗಿರಿ ಅನ್ನರಿ
ಹೋಳಿಗೆ ಅಲ್ಲ, ಹುಗ್ಗಿ.
ಹೋಗಿ ಅಲ್ಲ ಹುಗ್ಗಿ ಮಗ.
ಉಗ್ಗಿ ಹೋಗಿ ತನ್ನದಿನ ಪಪ್ಪ.
ಇಲ್ಲಿ ನೋಡ್ರಿ ಹುಗ್ಗಿ ತೊಗೊಂಬಂದಿರಲ್ರಿ, ಹುಗ್ಗಿ ಹಾಕೊಂಡು ಉಳ್ಳಕತ್ತೀರಿ. ಹುಗ್ಗಿ ತುಪ್ಪ ಹಾಕೊಂಡ ಊಟ ಮಾಡ್ಕತ್ತೀವಿ ನೋಡ್ರಿ. ಮಸ್ತ್ ಅಂದ್ರೆ ಮಸ್ತ್ ಆಗೈತ್ರಿ ಹುಗ್ಗಿ ಅಂತೂ. ದೇವ್ರ ಗುಡಿಯಿಂದ ಏನ ಇದ್ರು ಭಾಳ ರುಚಿಯಾಗಿರ್ತದೆ ರೀ. ಜಮ್ಗಿ ಒಳಗೆ ಲಕ್ಷ್ಮಿ ಖಾಂಡಾಗಿತ್ತಂತ್ರಿ, ಖಾಂಡ್ನಿಂದ ತೊಗೊಂಬಂದಾರ್ರಿ. ಭಾಳ ಅಂದ್ರೆ ಭಾಳ ಮಸ್ತನಾಗ ಅದ ನೋಡ್ರಿ ಹುಗ್ಗಿ ಅಂತೂ, ದೇವ್ರ ಪ್ರಸಾದ ರೀ. ಅದಕ್ಕೆ ಈಗ ಅವ್ವ ನಾನು ಸಮು ಉಳ್ಳಾಕತ್ತೀವಿ ರೀ. ಸಮೃದ್ಧಿ ಅಂತ್ರ ಮಕ್ಕೊಂಡಾಡ್ರಿ, ಸಾಮು ನಾನು ಉಳ್ಳಕತ್ತೀವಿ ನೋಡ್ರಿ. ಸಮು ಅಂತ್ರ ನನ್ನ ಜೊತೆ ನಾನು ಸಂಗಟ ಊಟ ಮಾಡ್ತೀನಿ ಮಮ್ಮಿ ಅಂತೇಳಿ ನನ್ನ ಸಂಗಟ ಊಟ ಮಾಡ್ಕತ್ತಾನ್ರಿ ಸಮು. ಇವತ್ತು ಸಾಲಿ ಒಂದು ಸುಟ್ಟಿ ಅಲ್ರಿ, ಎದ್ರ ಸ್ಲೇಕ ಅವ ಮನ್ಯಾಗನ, ಹಾಗಾಗಿ ಊಟ ಮಾಡ್ಕತ್ತಾನ್ರಿ ಈಗ ನನ್ನ ಜೊತೆ. ಇಲ್ಲಿಕಂತಂದ್ರೆ ಸಾಲಿಗೆ ಹೋಗಿರ್ತಿದ್ದ ಇಷ್ಟೊತ್ತಿಗೆ. ಟೈಮ್ ಈಗ ಹನ್ನೊಂದು ಗಂಟೆಗೆ ಅದ್ರಿ ನಾವು ಊಟ ಮಾಡಕ್ಕೆ. ಮತ್ತು ನಾ ನಾಯಿಗಳು ಬಂದವು ರೀ, ನಾಯಿ ಬರ್ನ ಅವಕ್ಕೆ ಎರಡು ಚಪಾತಿ ಕೊಡಿದ್ರಿ ಅವಕ್ಕೆ ಎರಡಕ್ಕೆ, ಅವನು ಚಪಾತಿ ತಿನ್ಲಿಕತ್ತಾವ್ರಿ. ನಾವು ಹುಗ್ಗಿ ಊಟ ಮಾಡಕತ್ತೀವಿ.
ಹ್ಞೂ ಒಳಗೆ ಹಾಕ್ತೀನಿ, ಕೊಂಡಿ ಹಾಕಿನಿ.
ಹುಗ್ಗಿ ಊಟ ಮಾಡಿ ಮಿರ್ಚಿ ಮತ್ತು ಚಪಾತಿ ರೀ. ಮಿರ್ಚಿ ಜೊತೆ ರೊಟ್ಟಿನೂ ಮಾಡೀನಿ ರೀ, ಮತ್ತು ಚಪಾತಿನೂ ಮಾಡಿದೇವೆ ರೀ. ಈಗ ಮೊದ್ಲ ರುಚಿ ಉಂಡ್ಮೇಲೆ ಆಮೇಲೆ ಖಾರ ಖಾರ ಊಟ ಉಣ್ಣೋದ್ರಿ. ಈಗ ಹುಗ್ಗಿ ಉಂಡೇವ್ರಿ. ಒಂದು ಸ್ವಲ್ಪ ಒಂದು ಮಿರ್ಚಿ ಹಚ್ಕೊಂಡೀನಿ ರೀ, ಒಂದು ಚಪಾತಿ ಉಣ್ತೀನಿ ರೀ. ಊಟ ಮಾಡ್ಬೇಕಂತ ಅನ್ನೋದಕ್ಕೆ ಹುಗ್ಗಿ ತೊಗೊಂಬಂದ್ರಿ ಯಜಮಾನ್ರು. ಹುಗ್ಗಿ ಉಂಡ್ಮೇಲೆ ಈಗ ಒಂದು ಸ್ವಲ್ಪ ಚಪಾತಿ ಮಸಾಲ ಮಿರ್ಚಿ ಉಣ್ಣಮ್ರಿ.